ಒಂದು ಚೇರ್ ಎಲ್ಲಾದರೂ ಕೊಡಿ.
ನೀ ಕನ್ನಡವಾಗಿರು.
ಕೆನಡಾದಲ್ಲಿ ಕನ್ನಡ ಡಿಮ್ಡಿಮವನ್ನ ಮೊಳಗಿಸಿದ್ದಾರೆ ಕೆನಡಾದ ಸಂಸದರಾಗಿರುವಂತಹ Chandra arya ಅವರು. ಅವರ ಸಹೋದರಿ ಲೀಲಾ ಅವರು ನಮ್ ಜೊತೆ ಈ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದಾರೆ. ನಮಸ್ತೆ ಲೀಲಾ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ನಮಸ್ತೆ.
ಲೀಲಾ ಅವರೇ, ನಿಮ್ಮ ಸಹೋದರ ಕನ್ನಡದಲ್ಲಿ ಮಾತಾಡಿದ್ದಾರೆ, ಇಡೀ ಭಾರತವನ್ನ, karnataka ವನ್ನ, Tumkuru ನ್ನ, ತಮ್ಮ ಊರನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ.
ಕೇಳಿಸ್ತಾ ಇದೆ. ಹಾ,
ಅವ್ರ ಸಂಸದರಾಗಿರೋದು ಜೊತೆಗೆ ಕನ್ನಡದ ಬಗ್ಗೆ ಮಾತನಾಡಿರೋದು ಎಷ್ಟು ಖುಷಿ ಅನಿಸ್ತಾ ಇದೆ?
ಹೌದು, ತುಂಬಾನೇ ಖುಷಿ ಅನಿಸ್ತಾ ಇದೆ. ಅದು ಇವಾಗ ಕನ್ನಡ ಮಾತಾಡಿರೋದು ಅಷ್ಟೇ ಅಲ್ಲ, ಮೊದಲಿನೂ ಸಹಿತ ಅವನು 3 ಬಾರಿ ಆಯ್ಕೆ ಆದ್ಮೇಲೂ ತುಂಬಾನೇ ಪ್ರಥಮಗಳನ್ನ, ಅಂದ್ರೆ ಹೋಲಿ ಆಚರಣೆ ಆಗಿರ್ಬೋದು, ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ಆ ಥರದ್ದೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದಾನೆ ಅಲ್ಲಿ.
ಹಾ ಹಾ ಹ್ಮ್ ಹಾ ಹಾ
ಇದಂತೂ ತುಂಬಾ ತುಂಬಾನೇ ಹೆಮ್ಮೆಯ ವಿಷಯ. ನಮ್ಮ ಮಾತೃಭಾಷೆನಲ್ಲಿ ಅವನು ಮಾತಾಡಿದ್ದಾನೆ ಅಂದ್ರೆ ಖಂಡಿತ ಅವನ ಎಷ್ಟು ಅವನ ಮುಡಿಗೆ ಇದೊಂದು ಗರಿ.
ಹ್ಮ್ ಹ್ಮ್ ಹ್ಮ್
ಹೀಗೆ ಅವನ ಪಯಣ ಸಾಗ್ಲಿ ಅಂತ ನಾನು ಹಾರೈಸ್ತೀನಿ ಮೇಡಮ್.
ಹ್ಮ್ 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 ಈಗ ಕುವೆಂಪು ಅವರ ಬಗ್ಗೆ ಉಲ್ಲೇಖ ಮಾಡಿದ್ರು, DR.RajKumar ಅವರ ಬಗ್ಗೆ ಉಲ್ಲೇಖ ಮಾಡಿದ್ರು.
ಎಷ್ಟು
ಸಾಹಿತ್ಯ, ಸಂಗೀತ, ಸಿನಿಮಾ ಇವೆಲ್ಲದ್ರ ಮೊದ್ಲಿಂದಲೂ ಆಸಕ್ತಿ ಇತ್ತ ಅವರಿಗೆ?
ಹೌದು. ಹೀಗೆ ನಮ್ಗಳಿಗೆಲ್ಲ ಇರುತ್ತಲ್ಲ, ಬೆಳೀತಾ ಬೆಳೀತಾ ಅವರ ಸಿನಿಮಾಗಳನ್ನು ನೋಡ್ಬೋದು, ನೋಡಿರೋದಾಗ್ಲಿ.
ಹ್ಮ್ ಹ್ಮ್
ಅವನು ಅಲ್ಲಿ ಹೋದ್ರೂ ಕೂಡ ಕನ್ನಡನೇ, ಮನೇಲಂತೂ ಕನ್ನಡ ಮಾತಾಡ್ತಾರೆ.
ಹಾ
ಸೊ ಅಲ್ಲಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಭಾಗವಹಿಸ್ತಾನೆ.
ಹ್ಮ್
ಆಮೇಲೆ ಅವನ one and only favourite actor ಅಂದರೆ DR.RajKumar.
Wow. ಹ್ಮ್ ಹ್ಮ್ ಹ್ಮ್
ಅವನು ಪ್ರತಿ ಇದರಲ್ಲೂ ಅದನ್ನ ಹೇಳ್ತಾನೆ, ಉಲ್ಲೇಖ ಮಾಡ್ತಾನೆ.
ಹ್ಮ್ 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 ಈಗ ಹೇಳ್ತಾ ಇದ್ರಿ ನೀವು, ಅಂದ್ರೆ 3 ಬಾರಿ ಸಂಸದರಾಗಿರುವಂತವ್ರು ಅನೇಕ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ ಅಂತ ಹೇಳಿ. ಅವರ ಜರ್ನಿನ ಒಂದು ಸ್ವಲ್ಪ ಕ್ವಿಕ್ ಆಗಿ ಹೇಳೋದಾದ್ರೆ, ನೀವು ನೆನಪಿಸಿಕೊಳ್ಳೋದಾದ್ರೆ.
ಲೆನ್ಸ್ಗಳು ಅಂದರೆ ಅವನು ಚಿಕ್ಕಂದಿಂದನೂ ಸ್ವಲ್ಪ ಆಕ್ಟಿವ್, ಆಮೇಲೆ ಹಾಗೆ ಅಂಟಿಯೂ ಅಂಟದಂತೆ ಅಂತಾರಲ್ಲ ಆ ಥರ ಸ್ವಭಾವ.
ಹ್ಮ್ ಹಾ ಹ್ಮ್
ಬಟ್ ಅವನು ಬೆಳೀತಾ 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 ಆ ಒಂದು ಎಂಜಿನಿಯರಿಂಗ್ ಎಜುಕೇಶನ್ ಎಲ್ಲ ಮುಗಿಸಿ ಹಲವಾರು ಮಹಲುಗಳನ್ನು ಅಂತೀವಿ ಅವನು ಬೇರೆ ಬೇರೆ ಕ್ಷೇತ್ರದಲ್ಲೆಲ್ಲ ಕೆಲಸ ಮಾಡಿ, ಆಮೇಲೆ ಮತ್ತೆ ಕೊನೆಗೆ ಈಗ ಕೆನಡಾಗೆ ಹೋದ.
ಹ್ಮ್ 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 ಹ್ಮ್
ಆಮೇಲೆ ಅಲ್ಲಿನೂ ಸಹಿತ ಅಷ್ಟೇ ಸುಮಾರು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದಾನೆ.
ಹ್ಮ್ ಹ್ಮ್
ಅದೆಲ್ಲ ಆದ್ಮೇಲೆ ಇನ್ನೊಂದು ಅವನು ಪ್ರತಿ ಸಲ ಹೊಸ ಹೊಸದನ್ನೇ ಅವನು ಅನ್ವೇಷಣೆ ಮಾಡ್ತಾ ಹೋಗ್ತಾನೆ.
ಹ್ಮ್
ಸೊ ಹಾಗಾಗಿ ನೆಕ್ಸ್ಟ್ ಅವನು ರಾಜಕೀಯ ಅಂತ ತಗೊಂಡ್ಮೇಲೆ ಪ್ರಥಮ ಬಾರಿನೇ ಸುಮಾರು ಅಂತರದಲ್ಲಿ ಗೆದ್ದು ಬಂದ.
ಹಾ ಹ್ಮ್
ಅದೊಂದು ನಮ್ಮ ಎಲ್ಲರಿಗೂ ಹೆಮ್ಮೆಯ ವಿಷಯ.
ಹ್ಮ್
ಹಾಗೆಯೇ ಸತತವಾಗಿ 3 ಬಾರಿ ಗೆದ್ದಿರೋದಂತೂ ನಮ್ಮೆಲ್ಲರ ಸಂತೋಷಕ್ಕೆ ಪಾರ್ವೇ ಇಲ್ಲ ಅಂತ ಹೇಳ್ಬೋದು ಮೇಡಮ್.
ಹ್ಮ್ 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 ಆ ಸಂದರ್ಭದಲ್ಲೆಲ್ಲ ನೀವು ಕೆನಡಾಕ್ಕೆ ಹೋಗಿದ್ದು, ಅವ್ರ ಜೊತೆ ಇದ್ದಿದ್ದು ಇವೆಲ್ಲ ನೆನಪಿಸ್ಕೊಳ್ಳೋದಾದ್ರೆ ನೀವು ಹೋಗಿದ್ರಿ ಅಲ್ವಾ?
ಅದು ಹೇಳ್ತಾರಲ್ಲ, ಚೆರಿಶಿಂಗ್ ಮೂಮೆಂಟ್ ಅಂತಾರಲ್ಲ, ಹಾಗೆ ನಾವು 16ರಲ್ಲಿ ಹೋಗಿದ್ವಿ.
ಹ್ಮ್ ಹ್ಮ್ ಹಾ
ನಾವು ಸುಮ್ಮನೆ ಯಾರೋ ಹೇಳೋದನ್ನ ಕೇಳ್ತಾ ಇರ್ತೀವಿ, ಬಟ್ ನಾವು ಅಲ್ಲಿ ಕಣ್ಣಾರೆ ನೋಡಿದ್ದು ಅವನಿಗೆ ಎಷ್ಟು ಜನ ಫಾಲೋವರ್ಸ್ ಅನ್ನೋಕ್ಕಿಂತ ಅವನಿಗೆ ಎಷ್ಟು ಜನ ಅಭಿಮಾನಿಗಳಿರ್ಬೋದು.
ಹಾ ಹ್ಮ್ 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 ಹ್ಮ್
ಎಲ್ಲ ಸಂಘಗಳು, ಬರೀ ಕನ್ನಡ ಸಂಘ ಅಂತಾನೆ ಅಲ್ಲ, ನಮ್ಮ ಭಾರತದಲ್ಲಿ ಗುಜರಾತೀಸ್ ಇರ್ಬೋದು, ಆಮೇಲೆ ಪಂಜಾಬೀಸ್ ಇರ್ಬೋದು, ಈ ಥರ, ಆಮೇಲೆ ಬೇರೆ ಬೇರೆ ಶ್ರೀಲಂಕಾ, ಹಾಗೆ ಆಫ್ರಿಕಾ, ಎಲ್ಲ ಇದರಲ್ಲೂ ಅವನು ಆಕ್ಟಿವ್ ಪಾರ್ಟಿಸಿಪೇಟ್ ಮಾಡ್ತಿದ್ದ.
ಹ್ಮ್ ಹಾ ಹ್ಮ್ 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 ಹ್ಮ್
ನಾವು ಕೂಡ ಹಲವಾರು ಅಲ್ಲಿನ ಸಮಾರಂಭಗಳಿಗೆ ಹೋಗ್ತಾ ಇದ್ವಿ.
ಹಾ ಹಾ ಹ್ಮ್
ಅಲ್ಲಿ ನೋಡಿದ್ವಲ್ಲ, ನಿಜ ತುಂಬಾನೇ ಸಂತೋಷ ಆಗ್ತಾ ಇತ್ತು.
ಹ್ಮ್
ಅಷ್ಟು ಜನ ಅವನಿಗೆ ಅಭಿಮಾನಿಗಳಿರೋದು, ಅಷ್ಟು ಜನ ಅವನ್ನ ಪ್ರೀತಿ ಮಾಡೋದು.
ಹ್ಮ್ ಹ್ಮ್
ಇವನು ಸಹಿತ ಹಾಗೇನೆ, ವೆರಿ ಹೆಲ್ಪಿಂಗ್ ನೇಚರ್ ಅಂತಾರಲ್ಲ, ಯಾರೇ ಆಗಲಿ ಇಲ್ಲಿಂದ ಯಾರಾದರೂ ಹೆಲ್ಪ್ ಇನ್ the sense ಒಂಥರ ಏನೋ ಒಂದು ನಮ್ಮ ಬೆನ್ನೆಲುಬು ಯಾರೋ ಒಬ್ರು ಇದಾರಪ್ಪ ನಮ್ಮ ಕಡೆಯವರು ಅಂತ ಏನಾದರೂ ಫೋನ್ ಮಾಡಲಿ, ಇಮೇಲ್ ಮಾಡಲಿ, ತಕ್ಷಣ ಅದಕ್ಕೆ ಅವನು ಸ್ಪಂದನೆ ಮಾಡ್ತಾನೆ, ಅವನಿಗೆ ಕೈಲಾದದ್ದ ಸಹಾಯ ಮಾಡ್ತಾನೆ.
ಹ್ಮ್ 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 ಹಾ ಹ್ಮ್ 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 ಹ್ಮ್
ಅದರಲ್ಲಂತೂ ಎರಡು ಮಾತಿಲ್ಲ. ಈ ಬಗ್ಗೆ ಕೂಡ ನಮ್ಗೆ ತುಂಬ ಹೆಮ್ಮೆ ಇದೆ ನಮ್ಮೆಲ್ರಿಗೂ.
ಹ್ಮ್ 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 ಅಲ್ಲಿ ಹೋದಂತಹ ನೀವು ಹೇಳಿದ್ರಿ ಒಂಥರ ಚೆರಿಶಿಂಗ್ ಮೂಮೆಂಟ್ಸ್ ಅವೆಲ್ಲವೂ ಅಂತ ಹೇಳಿ, ಅದ್ರಲ್ಲಿ ತುಂಬಾ ನೆನಪಲ್ಲಿ ಉಳಿಯುವಂಥದ್ದು ಒಂದಷ್ಟು ಫೋಟೋಗಳು ಕೂಡ ನಿಮ್ಮಲ್ಲಿ ಇರಬಹುದು ಅಂತ ಅನ್ಕೊಳ್ತೀನಿ ನಾನು.
ಅದು ಭಾಳ ಚೆರಿಶಿಂಗ್ ಮೂಮೆಂಟ್ ಅಂದರೆ ಹೇಳ್ತೀನಲ್ಲ, ಎಲ್ಲ ಒಂದು ಇಫ್ತಾರ್ ಪಾರ್ಟೀಸ್ ಅಂತ ಏನಾದರೂ ಇರುತ್ತೆ, ಮತ್ತು ಬೇರೆ ಅವ್ರದ್ದೇ ಆದ ನಾವು ಎಲ್ಲಿ ಹೋಗಬೇಕು ಅಂದರೆ ಲೈಕ್ ಫ್ಯಾಮಿಲಿ ಮೆಂಬರ್ನ ಯಾವ್ಯಾವ ಇದಕ್ಕೆ ಕರ್ಕೊಂಡು ಹೋಗಬೇಕು ಅಂಥದ್ದಕ್ಕೆಲ್ಲದಕ್ಕೂ ಕರ್ಕೊಂಡು ಹೋಗಿದ್ದಾನೆ ಅವನು.
ಹ್ಮ್ ಹ್ಮ್ ಹಾ ಹ್ಮ್ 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 ಹ್ಮ್
ಅಲ್ಲಿ ಜನಗಳನ್ನ ಇದೆಲ್ಲ ನೋಡಿ ಭಾಳ ಸಂತೋಷ ಆಗುತ್ತೆ.
ಹ್ಮ್ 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 ಈಗ ಅವರು ಈ ಹಿಂದೆ ಏನು ನೀವು ಹೇಳ್ತಾ ಇದ್ರಿ ಅಂದ್ರೆ ಅವರ ಈಗ ನಿಮ್ಮ ಅಪ್ಪ ಮಾತನಾಡುವಾಗ್ಲೂ ಹೇಳ್ತಾ ಇದ್ರು ಅವರು ಅಂದ್ರೆ ಮೊದಲು ಅವನಿಗೆ ಪಾಲಿಟಿಕ್ಸ್ ಇಂಟ್ರೆಸ್ಟ್ ಇರ್ಲಿಲ್ಲ, ನಂತರ ಈ ತರದ ಒಂದು ಆಸಕ್ತಿ ಹುಡ್ತು ಅಲ್ಲಿ ನೋಡಿ ನೋಡಿ ಅಂತ ಹೇಳಿ 3 ಬಾರಿ ಆಯ್ಕೆ ಆಗಿರುವಂತದ್ದು.
ಹಾಂ
ಅದರಲ್ಲೂ ಕೂಡ ನಮ್ಗೆಲ್ರಿಗೂ ಕೂಡ ಹೆಮ್ಮೆ, ನಮ್ಗೆಲ್ರಿಗೂ ಕೂಡ ಒಂದು ದೊಡ್ಡ ಸಾಧನೆ ಇದು ಅಂತ ಹೇಳಿ. ಸರ್ ಹೇಗೆ ಯಾವ ರೀತಿಯಾಗಿ ಅವರು ಅಲ್ಲಿ ಬೆಳೀತಾ ಹೋದ್ರು ಅಂತ, ಜನರ ಸಂಪರ್ಕನೇನಾ?
ಅದೇ ನಾನು ಮೊದಲೇ ಹೇಳ್ದಂಗೆ ಅವನಿಗೆ ಹೊಸ ಹೊಸ ಅನ್ವೇಷಣೆ ಅಂದರೆ ಏನಾದರೂ ಒಂದು ಹೊಸದು ಮಾಡಬೇಕು, ಏನಾದರೂ ಒಂದು ಹೊಸದು ಮಾಡಬೇಕು ಅಂತ ಹೋಗಿ ಹೋಗಿ ಇದರಲ್ಲೂ ರಾಜಕೀಯದಲ್ಲೂ ನೋಡೋಣ ಅಂತ ಹೇಳಿ ಹೋಗಿ ಅದರಲ್ಲಿ ಗೆದ್ದು ಬಂದಿದ್ದಾನೆ.
ಹ್ಮ್ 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 ಈಗ ಅವ್ರು ಹೇಳ್ತಾ ಇದ್ರು ಮಾತನಾಡುವ 2018ರಲ್ಲಿ ನಾವು ಕನ್ನಡ ರಾಜ್ಯೋತ್ಸವನ್ನ ಇಲ್ಲಿ ಆಚರಣೆ ಮಾಡಿದ್ವಿ ಅಂತ ಹೇಳಿ. ಯಾಕಂದ್ರೆ ಅವೆಲ್ಲವೂ ಕೂಡ ಒಂದು ನೀವು ಹೇಳ್ದಂಗೆ ಪ್ರಥಮಗಳು ಅಂತ ಹೇಳಿ ಅಲ್ಲಿ ಒಂದು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದಂದ್ರೆ ನಾವದನ್ನ ಎಕ್ಸ್ಪೆಕ್ಟ್ ಮಾಡೋದಕ್ಕೂ ಕೂಡ ಚಾನ್ಸ್ ಇಲ್ಲ, ಆ ರೀತಿಯಾದಂತಹ ಒಂದೊಂದಷ್ಟು ಘಟನೆಗಳು.
ಓಕೆ ಓಕೆ, ಹಾಂ, ಅಲ್ಲ ಈಗ ಅಲ್ಲ, ಅಲ್ಲಿ ಲೈವ್.
ಇಲ್ಲ, ಹೌದು, ಅದೊಂದೇ ಅಲ್ಲ, ಹೋಲಿ ಅದು ಕೂಡ ಪ್ರಥಮ ಬಾರಿ ಮಾಡಿದ್ದು ಅನಿಸುತ್ತೆ ಅಲ್ಲಿ.
ಹ್ಮ್ ಹ್ಮ್
ಸೊ ಹೀಗೇನೆ ಸುಮಾರು ಇದೆ. ಅದರಲ್ಲಿ ಇದು ತುಂಬ ತುಂಬ ಹೆಮ್ಮೆಯ ವಿಷಯ ಮೇಡಮ್.
ಹ್ಮ್ ಹ್ಮ್ ಹ್ಮ್
kannada, ನಾವು ಕನ್ನಡಿಗರಾಗಿ, ಅವನು ಕನ್ನಡಿಗನಾಗಿ ನಮ್ಮ ಒಂದು kannada ಬಾವುಟ ಅಲ್ಲಿ ಹಾರಿಸ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಅದೊಂದು ಐತಿಹಾಸಿಕ ಕ್ಷಣ ಅನ್ಬೋದು, ಐತಿಹಾಸಿಕ ಸಮಯ ಅಂತ ಹೇಳ್ಬೋದು.
ಹ್ಮ್ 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 ನಮ್ಗೆ ಫೋಟೋಸ್, ನೀವು ಅವ್ರ ಜೊತೆ ಇರುವಂತಹ ಫೋಟೋಸ್ಗಳನ್ನ ಏನಾದ್ರೂ ತೋರಿಸ್ಬೋದಾ ಈಗ? ಇದೆಯಾ ನಿಮ್ ಹತ್ರ ಈಗ?
ಅವ್ರ ಜೊತೆ
ಅಲ್ಲಿರುವಂತ ನೀವು ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಈಗ ಇಲ್ವಾ?
ನನ್ನ ಹತ್ರ ಇಲ್ಲ,
ಹತ್ರ ಇಲ್ವಾ ಈಗ?
ಅದೆಲ್ಲ ನನ್ನ ಹತ್ರ ಇಲ್ಲ ಮೇಡಮ್. ಬಟ್ ಅಲ್ಲಿ kannada Rajyotsava ಮಾಡಿದ ಒಂದು ಫೋಟೋ ಇದೆ.
ಹಾ, ಇದೆಯಾ? ಹಾ, ತೋರಿಸಿ ತೋರಿಸಿ. ಎಸ್,
ಹಾಂ,
kannada Rajyotsava ಮಾಡಿರೋದಾ ಈ ಫೋಟೋಗಳು? ಓಕೆ. ಎಷ್ಟು ಖುಷಿ ಆಗ್ತಾ ಇದೆ ಅಲ್ವಾ?
ಹೌದು ಹೌದು ಹೌದು,
ನಿಜ. ಹಾ, kannada ಸಂಘ, ಹಾ ಹಾ, ಕನ್ನಡದ ಬಾವುಟ, ಕನ್ನಡದ ಶಾಲ, ಇದು ಕೇಸರಿ ಈಗಾಗಲೇ ನಾವು ಗಮನಿಸ್ತಾ ಇದೀವಿ, ಕೆಂಪು ಮತ್ತು ಹಳದಿ.
ತುಂಬಾನೇ ತುಂಬ ಖುಷಿ ಆಗುತ್ತೆ. ಹೌದು, ಹ್ಮ್, ಹೌದು
ಎಷ್ಟು ಖುಷಿ ಆಗ್ತಾ ಇದೆ ನಿಜವಾಗ್ಲೂ ಕೂಡ. ಇದು ಅಲ್ಲಿ ಸಂಸತ್ತಿನಲ್ಲಿ ಆಚರಣೆ ಮಾಡಿರೋದಾ kannada ರಾಜ್ಯೋತ್ಸವದ್ದು?
ಹೌದು. ಒಂಥರ ಅದು ಅಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ.
ಹಾ ಹಾ, ತೋರ್ಸಿ.
ಒಂದು ನಿಮಿಷ, ಇನ್ನೊಂದು ಪಿಕ್ಚರ್ ಇದ್ರೆ ನೋಡ್ತೀನಿ.
ಹಾ,
ಇಲ್ಲೆಲ್ಲ ಮುಖಂಡರ ಜೊತೆ
ಹೇಳಿ, ತೋರಿಸಿ. ಆ ಫೋಟೋ ಎಕ್ಸ್ಪ್ಲೈನ್ ಮಾಡಿ. ನೀವು ಫೋಟೋ ತೋರಿಸಿ, ನೀವು ಎಕ್ಸ್ಪ್ಲೈನ್ ಮಾಡಿ.
ಇದು ದೇವೇಗೌಡರು, ಮೋದಿ, ದೀಪಾವಳಿ ಆಚರಣೆ.
ಯಾವುದು?
ಇದು ದೀಪಾವಳಿ, ದೀಪಾವಳಿ
ಮೇಡಮ್, ಯಾವ ಫೋಟೋ ಸಿಗುತ್ತೋ ಅದು ಎಕ್ಸ್ಪ್ಲೈನ್ ಮಾಡಿ.
ಓಕೆ, ನೋಡಿ, ಇದು ದೀಪಾವಳಿ ಆಚರಣೆ
ಯಾವ್ದು ಸಿಗುತ್ತೋ ಅದನ್ನು ಹೇಳಿ.
ಆಚರಣೆ.
ಮಾಡಿರೋದು.
ವಾ.
ಪ್ರೈಮ್ ಮಿನಿಸ್ಟರ್. ಆಮೇಲೆ ಯೋಗ ದಿನ ಕೆಳಗೆ,
ಹ್ಮ್ ಹ್ಮ್
ಆಮೇಲೆ ಅದು
ಯೋಗ ದಿನ.
ಹಾ, ಹೌದು ಹೌದು.
ನೋಡ್ತಲ್ಲ, ಆಮೇಲೆ ಅಲ್ಲೇ ನೋಡಿ ಯೋಗ ದಿವಸ ಆಚರಣೆ ಮಾಡಿದ್ದಾರೆ, ಯೋಗ ಡೇ 21 June.
ಹಾ, ಯೋಗದ್ದು. ಹಾ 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 ಎಸ್, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಆಚಾರ ವಿಚಾರಗಳನ್ನ, ನಮ್ಮ ಪರಂಪರೆಯನ್ನು ಬಿಂಬಿಸುವಂತ ಎಲ್ಲ ಕೆಲಸಗಳು ಕೂಡ ಅಲ್ಲಿ ನಡೀತಾ ಇದೆ ಅಂತ ಹೇಳಿ.
ಹಾಂ ಹಾಂ,
ಮೇಲೆ ಸ್ವಲ್ಪ ಮೇಲೆ, ಇನ್ನು ಸ್ವಲ್ಪ ಮೇಲೆ, ಫೋಟೋ ಮೇಲೆ.
ಹ್ಞೂ,
ಇಲ್ಲ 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 ಇಲ್ಲ.
ಹಾಂ, ಓಕೆ ಓಕೆ.
ಅಲ್ಲಿ ಈಗಲೂ ಕನ್ನಡದಲ್ಲೇ ಮಾತಾಡೋದ ಮನೆಯಲ್ಲಿ ಅವರು, ಮನೆಯವರು, ಫ್ಯಾಮಿಲಿ ಅವರೆಲ್ಲ?
ಇದು ದೀಪಾವಳಿ. ಹೇಳಿ ಹೇಳಿ.
ಖಂಡಿತ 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 ಅವ್ರು ಕನ್ನಡದಲ್ಲೇ ಹೊರಗಡೆ ಮಾತ್ರ
ಹಾ. ಹ್ಮ್ ಹ್ಮ್
ದೀಪಾವಳಿ.
ಅವ್ರದ್ದು ಅಡ್ಮಿನಿಸ್ಟ್ರೇಟಿವ್ ಲ್ಯಾಂಗ್ವೇಜ್ ಅಂತಾರಲ್ಲ, ಆ ಥರ ಇಂಗ್ಲೀಷ್ ಮಾತಾಡೋದು ಬಿಟ್ಟರೆ kannada.
ಹಾ. ಹ್ಮ್ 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 ಎಸ್, ಇದೆಲ್ಲ ಹಬ್ಬದ ಆಚರಣೆಗಳಲ್ವಾ? ದೀಪಾವಳಿ ಹಬ್ಬ ಹಾಗೆ.
ಆಮೇಲೆ ಇಲ್ಲಿ karnatakaದಿಂದ ಹೋದವರು ಕೂಡ.
ಹಾ ಹಾ.
ಹೌದು ಹೌದು ಹೌದು.
ಹ್ಮ್ ಹೇಳಿ ಹೇಳಿ.
ಇಲ್ಲಿಂದ karnataka ದಿಂದ ಯಾರೇ ಆಗಲಿ ಒಂದು ಕನ್ನಡ ಉದಾಹರಣೆಗೆ ಹೇಳೋದಾದ್ರೆ ಮುಖ್ಯಮಂತ್ರಿ ಚಂದ್ರು ಅವರು, ಆ ಥರ ಸುಮಾರು ಜನ ಇವರು ಕಲಾವಿದರು ಹೋಗಿರ್ತಾರಲ್ಲ ಅಲ್ಲಿ ಫಂಕ್ಷನ್ಗೆ, ಅವಾಗ ಇವ್ರ ಮನೆಗೂ ವಿಸಿಟ್ ಮಾಡ್ತಾನೆ, ಇವರು ಅವ್ರನ್ನೆಲ್ಲ ಆಹ್ವಾನ ಮಾಡ್ತಾನೆ, ಆಹ್ವಾನಿಸ್ತಾನೆ.
ಹ್ಮ್ ಹ್ಮ್ ಹಾ ಹ್ಮ್ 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 ಹ್ಮ್
ಸೊ ಆ ಥರನೂ ಸುಮಾರು ಜನ ನಮ್ಮ ಕನ್ನಡದವರು ಅವ್ರ ಮನೆಗೆ ಭೇಟಿ ಮಾಡ್ತಾ ಇರ್ತಾರೆ.
ಹ್ಮ್ ಹಾ, ದ್ಯಾರಾಳು ಅನ್ನುವಂತಹ ಊರನ್ನ ಕೂಡ ಅವ್ರು ಮೆನ್ಷನ್ ಮಾಡ್ತಾರೆ ಅಂತ ಹೇಳಿ ಎಷ್ಟು ಖುಷಿ ಆಗುತ್ತಲ್ಲ ಎಲ್ಲ ಊರವರಿಗೆ.
ಎಷ್ಟು ಖುಷಿ ಆಗುತ್ತೆ ಅಲ್ಲ ಇದೆಲ್ಲ ಕೇಳ್ತಾ ಇದ್ರೆ.
ಈಗ ಇಡೀ karnataka ದವರಿಗೆ ಒಂಥರ ಖುಷಿ, ನಮ್ಮ ಊರನ್ನ ಹೇಳಿದ್ರು, ನಮ್ಮ ರಾಜ್ಯವನ್ನ ಹೇಳ್ತಾ ಇದ್ದಾರೆ ಅಂತ.
ಹೌದು.
ಹ್ಮ್ ಹ್ಮ್
ನಮ್ಮ ತಾತನವ್ರ ಊರು ಅದು, ನಮ್ಮ ತಂದೆ ಊರು ದ್ವಾರಾಳು ಅಂತ.
ಹಾ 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 ಓಕೆ, ಎಸ್, ಆ ಖುಷಿ ಹೀಗೆ.
ಸೊ ಈಗಲೂ ಅಷ್ಟೇ, ಪ್ರತಿ ಸ್ಕೂಲಲ್ಲಿ ರಜಾ ಬಂದಾಗ ಅಲ್ಲಿ ನಾವು ಹೋಗೇ ಹೋಗ್ತೀವಿ.
ಹಾ ಹಾ ಹ್ಮ್ ಹಾ
ಎಕ್ಸಾಮ್ ಮುಗಿದ ಕೂಡಲೇ ಹೋದವರು ಮತ್ತೆ ಇನ್ನ ಸ್ಕೂಲ್ ಶುರು ಆಗುತ್ತೆ ಅನ್ನೋವಾಗಲೇ ಬರ್ತಾ ಇದ್ವಿ.
ಹಾ ಹಾ ಹ್ಮ್ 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 ಹ್ಮ್
ಅಲ್ಲಿನೂ ಭಾಳ ಚೆನ್ನಾಗಿದೆ ತೋಟ, ಹೊಲ, ಗದ್ದೆ. ಈಗೂ ಸಹಿತ ಹೋಗ್ತಾ ಇದ್ದೀವಿ.
ಓಕೆ,
ರೀಸೆಂಟಾಗಿ ನಿನ್ನೆ ಕೂಡ ಹೋಗಿದ್ದೆ ಬೇರೆ ಇದಕ್ಕೆ.
ವಾವ್. ಹ್ಮ್ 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 ಎಸ್, ಆ ಖುಷಿ.
ಸೊ ಅವನು ಬಂದಾಗೂ he makes it a point, ಅಲ್ಲಿ ಒಂದು ವಿಸಿಟ್ ಮಾಡಿ ಬರಬೇಕು, ಚಿಕ್ಕಪ್ಪಂದ್ರನ್ನ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಬರ್ಬೇಕು, ಆ ಥರದ್ದು ಒಂದು ಇದು ಇಟ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬರ್ತಾನೆ ಅವನು.
ಹ್ಮ್ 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 Yes, thank you so much.
so ಬಂದಾಗ ನಾವು ವಿಸಿಟ್ ಮಾಡೇ ಮಾಡ್ತೀವಿ ಅಲ್ಲಿ.
ಹಾ, yes, thank you so much Leela ಅವರೇ, ನಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ, ನಿಮ್ಮ ಖುಷಿಯ ಮೊಮೆಂಟ್ಸ್ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕಾಗಿ.